ಸರ್, ಎರಡು ಸಾವಿರದ ಹನ್- ಹನ್ನೆರಡು ಅದ್ದೂರಿ ಮೂಲಕ ಎಂಟ್ರಿ ಆಗುತ್ತೆ. I guess ನೀವು ಇಂಡಸ್ಟ್ರಿಗೆ ಬಂದು ಹತ್ತತ್ರ ಹದಿನಾಲ್ಕು ವರ್ಷಗಳು ಕಳೀತಾ ಬಂತು. ಈಗ ತಿರುಗಿ ನೋಡಿದ್ರೆ ಏನೆಲ್ಲ ಮೆಮೊರಿಲಿ ನೆನಪು ಬರುತ್ತೆ ಅಂತ ಹೇಳಿ, ಆ್ಯಂಡ್ ಎಲ್ಲೋ ಆ, ನೀವು ಹೋಗಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿ, ಯಾವ ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಸೆಲೆಕ್ಟ್ ಆಗಿ ನೀವು ನಟರಾದಂಥವ್ರು, ಆ ಎಲ್ಲ ವಿಚಾರಗಳನ್ನು ಒಮ್ಮೆ ನೆನ್ಪು ಮಾಡ್ಕೊಳ್ತೀನಿ ಅಂದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ, ಇಷ್ಟು ವರ್ಷಗಳ journey.
There is no shortcut for success, ಅದಂತೂ ಹಂಡ್ರೆಡ್ ಪರ್ಸೆಂಟ್. ನೀವು ಶ್ ಯಾವ ಒಳ್ಳೆ ವಿಚಾರಕ್ಕೂ ಶಾರ್ಟ್ಕಟ್ ಇರಲ್ಲ. ನಮ್ಮ ಅಂಕಲ್ನ ನಾನು ಹೀರೋ ಆಗಬೇಕು ನಾನು ಅಂತ ಕೇಳಿದಾಗ ಮಾತೇ ಆಡಿರಲಿಲ್ಲ. ಏನಕ್ಕೆ ಹಿಂಗೆ ಅಂತ ಹೇಳಿದಾಗ ಅವ್ರು ಹೇಳಿದ್ದು ಒಂದೇ, ಹೀರೋ ಆಗಬೇಕು ಅಂದರೆ ಏನಪ್ಪ, ಒಂದೆರಡು ಎಕರೆ ಜಮೀನು ಮಾರಿದ್ರೆ ಹೀರೋ ಆಗ್ತಾರೆ, ಆ್ಯಕ್ಟ್ರ್ ಆಗಬೇಕು ಅಂತ ನೀನು ಯಾವಾಗ ಅನ್ಕೊಂತೀಯ ಆವಾಗ ಹೇಳು ಅಂತಿದ್ರು. ಸೊ ಅದಾದಮೇಲೆ ಅದಕ್ಕೆ ಅಂತ ಒಂದು ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅಭಿನಯ ತರಂಗಕ್ಕೆ ಹೋದೆ, ಜಿಮ್ನಾಸ್ಟಿಕ್ಸ್ಗೆ ಹೋದೆ, ಹಾರ್ಸ್ ರೈಡಿಂಗ್ ಎಲ್ಲ ಈ ಥರ ಎಲ್ಲ ಮಾಡಿ ಬಂದಿದ್ದು ನನಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಸೊ ಹಿಂದೆ ತಿರುಗಿ ನೋಡಿದ್ರೆ ಏನು, ಜನಗಳು ಯಾರೋ ಹೆತ್ತವ್ರ ಮಕ್ಕಳು ಬಂದು ನಮ್ಮನೆ ಮುಂದೆ ಬಂದು ನನ್ನ ಜೊತೆ ಫೋಟೋ ತೆಗೆಸ್ಕೊತಾರಲ್ಲ, ಅದಕ್ಕಿಂತ ಪುಣ್ಯವಾದ ಅಂದರೆ it is inexplicable. ನಮಗೆ ಅದಕ್ಕಿಂತ ದೊಡ್ಡ ವಿಚಾರನೇ ಏನೂ ಇಲ್ಲ. ಎಲ್ಲೋ ಹುಟ್ಟಿರೋರು ಯಾರೋ ಮನೆ ಮಕ್ಕಳು ಬಂದು ಅಣ್ಣ ನಿಮ್ಮ ಜೊತೆ ಒಂದು ಫೋಟೋ ಅಂತಾರಲ್ಲ, ಏ ಏನಯ್ಯ ಸಾರ್ಥಕ ಅನಿಸುತ್ತೆ. ಬಟ್ ಅದು ಯಾವತ್ತು ನಿಂತೋಗುತ್ತೋ, ಅದು ಯಾವತ್ತೂ ನಿಲ್ಲಬಾರ್ದು ಅನ್ನೋದೇ ನಾನು ಕೇಳ್ಕೊಳ್ಳೋದು. ನನ್ನನ್ನು ಸೂಪರ್ ಸ್ಟಾರ್ ಮಾಡು, ನಂದು ಅಷ್ಟು ಬಿಸ್ನೆಸ್ ಮಾಡು, ಇದೆಲ್ಲ ಯಾವತ್ತೂ ಕೇಳಲ್ಲ. ಯಾರನ್ನ ನೋಡಿದಾಗ ಏನಯ್ಯ ಚೆನ್ನಾಗಿದೆಯಾ, ಬಾ ನಮ್ಮನೆ ಊಟಕ್ಕೆ ಬಾ ಅಂತ ಅಷ್ಟೇ ಅಲ್ವಾ ಮೇಯ್ನ್ ಬೇಸಿಕ್ ಮನುಷ್ಯನಿಗೇನು ಫುಡ್, ಶೆಲ್ಟರ್ ಆ್ಯಂಡ್ ಕ್ಲೋದಿಂಗ್. ಇದು ನನಗೆ ಲೈಫಲ್ಲಿ ಲೈಫ್ ಲಾಂಗ್ ಸಿಗಲಿ ಅಂತ ಕೇಳ್ಕೊತೀನಿ ಅಷ್ಟೇ. ನನ್ನ ಕೆಲಸ ನಾನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.